ಹಲೋ ಚೇರ್ಮನ್ ರೀ, ಯಾಕ್ರಿ ನೀವು ಪಂಚಾಯತಿ ಕಡೆ ಬರಲಾಗಿರಲ್ಲ? ಏನು ನಾವೇ ಮನೆ ಕಡೆ ಬರಮ ಏನು? ಎಷ್ಟೊತ್ತಾಯ್ತು ರೀ ವೇಟ್ ಮಾಡ್ಲಿಕತ್ತು? ಅಗಳೇನೆ ನಿಮ್ಮ ಹುಡುಗನಿಗೆ ಫೋನ್ ಹಚ್ಚಿವಿ, ಬರ್ಬೇಕಿಲ್ರಿ ಜಲ್ದಿ.
ಹಾಂ ಸರ, ನಮಸ್ಕಾರ ರೀ. ಬರ್ತೀನಿ ರೀ ಸರ. ಒಂದು ಸ್ವಲ್ಪ ಇದು ಮಾಡ್ಲಿಕತ್ತಿದ್ದೆ ರೀ, ಬಂದೆ ರೀ ಸರ. ಈಗ ಏನು ಇತ್ತನ್ರಿ ನನಗೆ ಅದೇ ಅರ್ಥ ಆಗೋಲಾಗ್ಯದ್ರಿ, ಅದೇ ವಿಚಾರ ಮಾಡ್ಕೊಂಡು ಕೂತಿದ್ದೆ ರೀ, ಬಂದೆ ರೀ ಸರ.
ಏನು ವಿಚಾರ ಮಾಡಿದ್ರಿ? ಇಲ್ಲೇ ಬಂದ ವಿಚಾರ ಮಾಡೋಣ ಅಂತ ಬರ್ರಿ. ಲೆಕ್ಕದಾಗ ಮಿಸ್ಟೇಕ್ ಆಗ್ಯದ್ರಿ ನಿಮ್ಮದು, ಭಾರಿ ಲೋಪ ಆಗ್ಯದ್ರಿ. ಯಾಕೆ ಹಿಂಗೆ ಮಾಡ್ತೀರೇನೆ ನೀವು?
ಸರ, ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿರಿ ನೋಡ್ರಿ, ಯಾರೋ ತಪ್ಪು ಮಾಹಿತಿ ಕೊಟ್ಟಾರಿ. ನಾ ಪ್ರಾಮಾಣಿಕವಾಗಿ ಹೇಳ್ತೀನಿ ರೀ, ನಾನು ಲಂಚ ತಗೊಳ್ಳೋ ಹೆಣ್ಮಗಳೇ ಅಲ್ಲ ರೀ. ನಾನು ಬೇರೆಯವ್ರು ಲಂಚ ತೊಗೊಂಡ್ರು ನನಗೆ ಇಷ್ಟ ಆಗಂಗಿಲ್ಲ ರೀ. ಕೇಳ್ರಿ ಬೇಕಂದ್ರೆ ಊರಾಗ ನಾಲ್ಕು ಮಂದಿನ ಸುಂದ್ರಿ ಹೆಂಗಿದ್ದಾಳ ಅಂತೇಳಿ ಅಂದ್ರೆ ಗೊತ್ತಾಗ್ತದೆ ರೀ. ಯಾರೋ ಬೇಕಂತಾನೆ ನನ್ನ ಮೇಲೆ ನಿಮಗೆ ಸುಳ್ಳು ಕಂಪ್ಲೇಂಟ್ ಕೊಟ್ಟಾರಿ, ನೀವು ಅದನ್ನು ನಂಬ್ಕೊಂಡು ಬಂದಿರಿ. ಆದ್ರೆ ನಿಮ್ಮ ಕರ್ತವ್ಯ ನೀವು ಮಾಡಿಬಿಡ್ರಿ ಸರ, ಬ್ಯಾಡ ಅನ್ನಂಗಿಲ್ಲ. ನಾನು ಬರ್ತೀನಿ ರೀ ಅಲ್ಲಿ. ಆದ್ರೆ ನೀವು ಮಿಸ್ಟೇಕ್ ಮಾಡ್ಕೊಂಡಿರಿ ನೋಡಿ ಸರ.
ಆಯ್ತು ಆಯ್ತು ರೀ, ಮೊದಲು ಪಂಚಾಯತಿಗಾರ ಬರ್ರಿ ನೀವು, ಬಂದು ಮಾತಾಡಿಂದ ಗೊತ್ತಾಗ್ತದಲ್ಲ ಏನು ಅನ್ನೋದು.
ಹಾಂ ಆಯ್ತು ರೀ ಸರ, ಬಂದೆ ರೀ, ಬರ್ತೀನಿ ರೀ. ಇದೇನು ತಾಯಿ, ಏನು ಮಾಡ್ಬೇಕು ಅಯ್ಯವ್ವ, ಏನು ಗೊತ್ತಾಗೋಲ್ದಲ್ಲ ನನಗರ. ಯಾಕೆ ಬೆವರು ಬರಕತ್ಬಿಟ್ಟದಲ್ಲ. ಯಾರಿಗೂ ಅಂಜಲಾರ್ದಕ್ಕೆ ನಾನು ಈಗ ಯಾಕೆ ಎಷ್ಟು ಭಯ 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 ಆಗ್ಲಿಕತ್ತದ. ಮಾಮಾರಿಗೆ ಫೋನ್ ಹಚ್ಚಿದ್ರ ಅವರು ಸಿಗವಲ್ರು. ಏನು ಮಾಡಲಿ ನೋಡಮ್ಮ, ಏನು ಯಾಕೆ ಆಗಲ್ಲಕ್ಕ, ಹೋಗಿ ಬರ್ತೀನಿ. ಯಾಕಾರ ಈ ಪಂಚಾಯತಿ ಚೇರ್ಮನ್ ಆದ್ನೋ, ಆದ್ರೂ ನಿಯತ್ತಿಂದ ಇರಲೇಬಾರ್ದನ್ನೋ ಅನಿಸ್ಬಿಡ್ತದ. ನಿಯತ್ತಿಂದ ಇದ್ದಕ್ಕೆ ಈ ರೀತಿಯ ನನಗೆ. ನಮಸ್ಕಾರ ರೀ ಸರ್. ಸರ, ಏನಂತ ಮಾಹಿತಿ ಬಂದದ್ರಿ ನಿಮಗೆ ಹೇಳ್ರಿ.
ನೋಡ್ರಿ ಮೇಡಮರ, ನಾವು ನಿಮ್ಮ ಹೆಸರು ಎಲ್ಲ ಕಡೆ ಕೇಳೀವ್ರಿ, ಚಲೋ ಮಾಡ್ಕೊಂಡು ಹೊಂಟಾರ, 1 ರೂಪಾಯಿ ಲಂಚ ತಿನ್ನಂಗಿಲ್ಲ, ಹೆಣ್ಮಗಳು ಒಳ್ಳೇಕಿ ಅಂತ ಗೊತ್ತದ್ರಿ. ಆದ್ರೆ ಇಲ್ಲಿ ನಡ್ದದಲ್ರಿ ಮತ್ತು ಅವು ವ್ಯವಹಾರ ಏನು ಮಾಡ್ಬೇಕು ಹೇಳ್ರಿ ಅದಕ್ಕೆ? ಹಾಂ, ನೀವು ಬರೆದಿಟ್ಟು ಚೆಕ್ಕಿಂದನೇ 2 ಲಕ್ಷ ರೂಪಾಯಿ ಪರ್ಸ್ನಲ್ ಆಗಿ ತೊಗೊಂಡಿರಿ ಅಂದಾಗ ಮತ್ತು ಇದು ತಪ್ಪು ಅನಿಸ್ತದ ಇಲ್ರಿ ನಿಮಗೆ? ಅದ್ರ ಸಂಬಂಧ ಮ್ಯಾಲಿನ ಆಫೀಸರು ನೀವು ಬಂದು ಭೇಟಿ ಆಗ್ರಿ ಅಂತ ಹೇಳ್ಯಾರಿ. ದಯವಿಟ್ಟು ನೀವು ಬರ್ಬೇಕಾಗ್ತದ್ರಿ.
ಅದೇ ರೀ ಸರ, ನಮ್ಮಿಂದ ಮಿಸ್ಟೇಕ್ ಆಗ್ಯದ್ರಿ. ಯಾವತ್ತೂ ಆಗ್ಲಾರ್ದು ಅದು ನನಗೆ ಗೊತ್ತಿಲ್ಲಾರ್ದ ಈ ಸಲ ಆಗ್ಯದ್ರಿ ಅದು. ಇವ ಪಾಪ ಹುಡುಗ ಅವರ ಅಪ್ಪ ಏನೋ ದವಾಖಾನ್ಯಾಗ ಅಡ್ಮಿಟ್ ಇದ್ನಂತ್ರಿ, ಎಮರ್ಜೆನ್ಸಿ ಇತ್ತು ಅಂತ ತಿಕ್ಕೊಂಡು ಒಂದೆರಡು ದಿನ ತಂದ್ರೆ ಆಯ್ತು ಅಂತೇಳಿ ತಗೊಂಡಿದ್ದು ಕರೆ ಅದ ರೀ. ಅದು ನನಗೆ ಗೊತ್ತಿಲ್ಲ ರೀ. ನಿಜ ಹೇಳ್ಬೇಕಂದ್ರೆ ನನಗೆ ನೀವು ಬಂದಿಂದನೇ ಇವತ್ತು ಹೇಳ್ಯಾನವ. ಅದು ಆಮೇಲೆ ಕೊಡ್ತಾನೆ ರೀ ಅವ, ಅವಂದು ತಪ್ಪು ಅಂತ ಹೇಳಂಗಿಲ್ಲ, ಯಾವಾಗಲೂ ನಿಯತ್ತಿನ ಹುಡುಗ್ರಿ ಅದು. ಈ ಸಲ ಹಂಗೆ ಮಾಡ್ಯದ. ಅದನ್ನೇ ಹಿಂಗೆ ಇಟ್ಕೊಂಡು ಯಾರು ನಿಮಗೆ ಅಷ್ಟು ಅರ್ಜೆಂಟಾಗಿ ಕಂಪ್ಲೇಂಟ್ ಮಾಡಿದರು ಅಂತ.
ಅಲ್ಲಮ್ಮ, ಆ ಹುಡುಗ ತೊಗೊಂಡನಂತ ಎಷ್ಟು ಈಸಿಯಾಗಿ ಹೇಳ್ತಿರಲ್ಲ ಪರ್ಸ್ನಲಾಗಿ. ಅದು ಏನಾರ ಇರಲಿ, ನಿಮ್ಮ ಸಹಿ ಇಲ್ಲಾರ್ದ ಅವ ಹೆಂಗೆ ತಗೋತಾನ? ಅಂದ್ರೆ ಇಬ್ಬರು ಸೇರ್ಕೊಂಡೇ ಮಾಡಿದ್ದಿದು ಅಂತೇಳಿ ನಮಗೆ ಅನಿಸ್ಲಿಕತ್ತ ನೋಡ್ರಿ ಈಗ.
ಏ ಇಲ್ರಿ ಸರ, ನಾ ಯಾಕೆ ಸುಳ್ಳು ಹೇಳಂದೆ ನಿಮ್ಗೆ? ಆಣಿ ಮಾಡಿ ಹೇಳಲಿಕತ್ತೀನಿ ರೀ. ಮತ್ತು ಅಂದ್ರೂ ನೀವು ನಂಬಂಗಿಲ್ಲ ಅಂದ್ರೆ ಏನು ಹೇಳ್ತಾರೆ. ಒಂದು ನಿಮಿಷ ತಡ್ರಿ, ಫೋನ್ ಮಾಡ್ತೀನಿ ರೀ. ಊರನ್ನು ನಾಲ್ಕು ಮಂದಿ ಇವ್ರು ಬರಲ್ರಾಕ್ರಿ ದೊಡ್ಡ ದೊಡ್ಡ ಮಂದಿ, ಅವ್ರ ಬಾಯಿಲೆ ಕೇಳ್ರಿ ನಾ ಹೆಂಗಿದ್ದೀನಿ ಏನು ಅಂತೇಳಿ. ಆಮೇಲೆ ನಿಮ್ಮ ಡಿಸಿಷನ್ ಹೇಳಕಂತೀರಂತ.
ಏ ಹಂಗೆಲ್ಲ ಆಗಂಗಿಲ್ರಿ, ಫೋನ್ಗೇನು ಹಚ್ಚಂಗಿಲ್ರಿ. ಈಗ ಹೆಂಗೆ ಇದ್ದ ಜಾಗದಾಗ ಹೆಂಗೆ ಇರ್ತಾರ ಹಂಗೆ ಕರ್ಕೊಂಡು ಬಾ ಅಂತ ಹೇಳ್ಯಾರಿ, ನಮ್ಗೆ ಆರ್ಡ್ರ್ ಆಗ್ಯದ. ಸರಿ ನಡ್ರಿ, ಈಗ ಸೀದಾ ನಡ್ರಿ. ಆಮೇಲೆ ಮುಂದಿಂದು ಏನಾರ ಮಾತಾಡಕಂತ್ರಿ, ಮೊದಲು ಸ್ಟೇಷನ್ಗೆ ನಡ್ರಿ. ಹೆಚ್ಚಿಗೆ ಮಾತಾಡಬೇಡ್ರಿ ಮೇಡಮರ, ನಮಗೆ ಟೈಮ್ ಇಲ್ರಿ. ಸುಮ್ಮನೆ ನಮಗೆ ಕೆಲ್ಸದ ಮೇಲೆ ಭಾಳ ಪರಿಣಾಮ ಬೀರ್ತದ್ರಿ. ನಡ್ರಿ ನೀವು.
ಅಲ್ರಿ ಸರ್, ಹಂಗೆ ಹೆಂಗ್ರಿ? ಇಲ್ಲಿ ವಿಚಾರಣೆ ಮಾಡ್ಬೇಕಾಗ್ತದ, ನಾಲ್ಕು ಮಂದಿ ಬಾಯಿಲೆ ಕೇಳಬೇಕಾಗ್ತದ. ಮತ್ತು ಹಿಂಗೆ ಒಮ್ಮಿಂದೊಮ್ಮೆ ಬರ್ರಿ ನಡ್ರಿ ನಡ್ರಿ ಅಂದ್ರೆ ಏನ್ರಿ ಇದು ಅರ್ಥ?
ಎಲ್ಲ ಇಲ್ಲೇ ವಿಚಾರಣೆ ಮಾಡ್ಲಿಕ್ಕೆ ಆಗಂಗಿಲ್ರಿ. ಗಾಡಿ ಹತ್ತುತ್ತೀರೋ ಅಥವಾ ಲೇಡೀಸ್ ಪೊಲೀಸನ್ ಕರ್ಸೋನು? ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ್ರಿ ಮೇಡಮರ, ನಿಮಗೂ ಅಸಹ್ಯ ಆಗ್ತದ, ನಮಗೂ ಅಸಹ್ಯ ಆಗ್ತದ. ಸುಮ್ಮನೆ ನಡೆದು ಬಿಡ್ರಿ. ಏ ತಮ್ಮ, ನೀನು ನಡಿಯೋ.
ಹಾಂ ರೀ ಸರ್.
ಏ 420 ಒಳಗೆ ಹಾಕ್ರಿ ಇವ್ರಿಬ್ರನ್ನ.
ಸರ್ ನೋಡ್ರಿ, ಒಂದು ಸ್ವಲ್ಪ ವಿಚಾರ ಮಾಡ್ರಿ. ಒಮ್ಮಿಂದೊಮ್ಮೆ ಒಳಗೆ ಹಾಕೋದು ಸರಿ ಅನ್ಸಂಗಿಲ್ರಿ. ನಮಗೂ ಎಲ್ಲ ಕಾನೂನು ಗೊತ್ತವ ರೀ.
ಆಯ್ತು ರೀ, ಹೇಳ್ರಿ, ಯಾವ ಉದ್ದೇಶ ಇಟ್ಕೊಂಡು ನೀವಿಬ್ಬರೂ ಸೇರಿ 2 ಲಕ್ಷ ರೂಪಾಯಿನ ಯೂಸ್ ಮಾಡ್ಕೊಂಡ್ರಿ? ಪಂಚಾಯತಿ ರೊಕ್ಕ 1 ರೂಪಾಯಿನೂ ಯೂಸ್ ಮಾಡ್ಕೋಬಾರ್ದು ಅಂತ ಗೊತ್ತದಿಲ್ಲ ನಿಮಗೆ? ಮತ್ತೆ ಯಾಕೆ ಉಪಯೋಗಿಸ್ಕೊಂಡ್ರಿ ರೊಕ್ಕನ?
ಸರ್, ಆಗಲೇ ಸುಂದ್ರಿ ಅಕ್ಕ ಹೇಳಿದ್ರಲ್ರಿ, ಅವ್ರು ಭಾಳ ಒಳ್ಳೆಯವ್ರಿದ್ದಾರೆ ಸರ. ಯಾವತ್ತೂ ಲಂಚ ತೊಗೊಂಡಿಲ್ರಿ, ನಮಗೂ 1 ರೂಪಾಯಿನೂ ತಿನ್ಲಿಕ್ಕೆ ಕೊಟ್ಟಿಲ್ರಿ. ಅದೇ ಅವರು ಎದಕ್ಕಾರ ಬೇಕಾಗ್ತದ ಎಮರ್ಜೆನ್ಸಿ ಅಂತೇಳಿ ಚೆಕ್ಕಿಗೆ ಸಹಿ ಮಾಡಿಟ್ಟು ಹೋಗಿರ್ತಾರೆ ರೀ, ನಾ ಇಲ್ಲಾರ್ದಾಗ ಯೂಸ್ ಮಾಡ್ಕೊ ಅಂತೇಳಿ. ಆದ್ರೆ ಅದನ್ನು ನಾನು ಮಿಸ್ಯೂಸ್ ಮಾಡಿಕೊಂಡು ಅದು ಏನಾಯ್ತು ರೀ ಸರ, ನಮ್ಮ ಅಪ್ಪರಿಗೆ ಒಮ್ಮಿಂದೊಮ್ಮೆ ಹಾರ್ಟ್ ಪ್ರಾಬ್ಲಮ್ ಆಗಿ ಅಡ್ಮಿಟ್ ಆದ್ರಿ. ಎಲ್ಲಿ ರೊಕ್ಕ ಜಮಾ ಆಗಲಿಲ್ಲ, ಅದ್ರ ಸಂಬಂಧ ಅವ್ನು ಯೂಸ್ ಮಾಡ್ಕೊಂಡೆ ನೋಡ್ರಿ ಅಷ್ಟೇ. ನಮ್ಮ ಸುಂದ್ರಿ ಅಕ್ಕಂದು ಏನೂ ತಪ್ಪಿಲ್ರಿ ಸರ, ಕೈ ಮುಗಿತೀನಿ ರೀ. ಬೇಕಂದ್ರೆ ನಾ ಜೈಲ್ನಾಗ ಇರ್ತೀನಿ ರೀ, ನಮ್ಮ ಅಕ್ಕನ ಹಾಕ್ಬೇಡ್ರಿ ಸರ ಪ್ಲೀಸ್. ಭಾಳ ಒಳ್ಳೆ ಹೆಣ್ಮಗಳಿದ್ದಾಳ್ರಿ ಅವರು.
ಆಯ್ತಪ್ಪ, ನಾನು ನಂಬುತ್ತೀನಿ. ನೀನು ಎಮರ್ಜೆನ್ಸಿ ಅಂತೇಳಿ ತಗೊಂಡು ಒಪ್ಕೋತೀನಿ. ಅದು ನಿನಗೆ ಗೊತ್ತದ, ನನಗೆ ಗೊತ್ತದ. ಹಾಂ, ಪರ್ಸ್ನಲ್ಲಾಗೆ ವಿಚಾರ ಮಾಡಿದಾಗ ಇದು ಕರೆಕ್ಟ್ ಅದ ಬಿಡು ಅನಿಸ್ತದ. ಕಾನೂನು ಪ್ರಕಾರ ವಿಚಾರ ಮಾಡಿದಾಗ ಏನು ಮಾಡಬೇಕು ಹೇಳು? ಹಾಂ, ನಿನಗೆ ನಿನ್ನ ಪರ್ಸ್ನಲ್ಲಾಗಿ ಕೇಳ್ಕೊಂಡು ನಾ ಏನಾರ ಬಿಟ್ನೆ ಅಂದ್ರೆ ಮುಂದೆ ನನ್ನ ಕೆಲ್ಸಕ್ಕೆ ಕೂತು ಬರ್ತದ. ನಾ ಏನು ಮಾಡಲಿ ಅವಾಗ? ಕಾನೂನು ಏನೇನು ಕ್ರಮಗಳವ ಅದನ್ನೆಲ್ಲ ಪಾಲಿಸ್ಬೇಕಲ್ಲ ನಾವು ಮತ್ತೆ.
ಹೌದು ಬಿಡ್ರಿ ಸರ, ಅದು ಕರೆ ಅದ ರೀ. ಅದು ಒಂದು ಈಗನೇ ಆಗ್ಯದ್ರಿ ಸರ, ಒಟ್ಟ ಇಷ್ಟು ದಿನದಾಗ ಯಾವತ್ತೂ ಆಗಿದ್ದಿಲ್ರಿ. ಮುದ್ದಾಮ್ ನೀವು ಬಂದಾಗನೇ ಹಿಂಗೆ ಪ್ರಾಬ್ಲಮ್ ಆಗ್ಯದ ನೋಡ್ರಿ.
ಹ್ಞೂ, ನಮಸ್ಕಾರ ರೀ ಸರ, ನೀವೇನ್ರಿ ಆಫೀಸರು? ಓ ಮಾಮಾರು, ಹಾಂ ರೀ ಮಾಮಾರ, ನಾವೇ ರೀ ಆಫೀಸರ್. ಹೇಳ್ರಿ ಮಾಮ, ಆರಾಮಿದ್ದೀರಿ? ನಮಸ್ಕಾರ ಮಾಮಾರ, ಬರ್ರಿ ಬರ್ರಿ ಈ ಕಡೆ ಬರ್ರಿ ಮಾಮಾರ, ಕೂಡ್ ಬರ್ರಿ. ನೀವ್ಯಾಕೆ ಬರ್ಲಿಕ್ಕೆ ಹೋಗಿದ್ದೀರಿ ಮಾಮ? ಫೋನ್ ಮಾಡಿದ್ರೆ ನಾನೇ ಬಂದ್ಬಿಡ್ತೀನಲ್ರಿ. ಯಾರು? ಓ, ನೀ ಶೇಖರನು? ಏನಪ್ಪಾ ಶೇಖರ, ದೊಡ್ಡ ಆಫೀಸರ್ ಆಗ್ಬಿಟ್ಟಿ.
ಹಾಂ ರೀ ಮಾಮ, ಇಲ್ಲೇ ಆಫೀಸರ್ ಅಂತೇಳಿ ತೊಗೊಂಡಾರ್ರಿ. ಎಷ್ಟು ಖುಷಿ ಆಯ್ತು ರೀ ಮಾಮ ನಿಮ್ಮನ್ನ ನೋಡ್ಲಾರ್ದ ಎಷ್ಟು ದಿನ ಆಗಿತ್ತು. ಆರಾಮಿದ್ದೀರಿಲ್ರಿ ಮಾಮ? ನಿಮ್ಮ ದೇವ್ರು ನೋಡ್ದಂಗೆ ಆಯ್ತು ರೀ ಮಾಮ ಕರೆಗೂ ನನಗೆ. ಏನ್ರಿ ಸಾಹೇಬ್ರ, ಮಾಮಾರು ನಿಮಗೂ ಗೊತ್ತೇನ್ರಿ? ಹ್ಞೂ ರೀ ಸರ, ಅವ್ರನ್ನ ಮರೆಯಲಿಕ್ಕೆ ಆಗಂಗಿಲ್ಲ ರೀ. ಅಷ್ಟು ಅವ್ರದ್ದು ಋಣ ನಮ್ಮ ಮೇಲೆ ಅದ ರೀ. ನಮ್ಗೆ ಈ ಸ್ಥಾನಕ್ಕೆ ಬರೋಕ್ಕೆ ಕಾರಣನೇ ಅವ್ರಿ. ನನಗೇನು ಇಲ್ಲಾರ್ದ ಟೈಮ್ನ್ಯಾಗ ವಿದ್ಯಾಭ್ಯಾಸಕ್ಕೆ ರೊಕ್ಕ ಕೊಟ್ಟು ಊಟ ಹಾಕಿ ನಮ್ಮನ್ನು ಬೆಳೆಸಿದ ದಣಿ ರೀ ಅವ್ರು ನಮಗೆ. ಬರ್ರಿ ಮಾಮಾರ, ಕೂಡ್ ಬರ್ರಿ, ಚೇರ್ ಹಾಕ್ತೀನಿ ಬರ್ರಿ. ಚಾ ತರಿಸ್ಲಿ ರೀ? ಬೇಡ ಬೇಡ್ರಿ, ಚಾ ಬೇಡ್ರಿ, ಎಳ್ನೀರು ತರಿಸ್ತೀನಿ. ಬರ್ರಿ ಮಾಮಾರ, ಕೂಡ್ ಬರ್ರಿ. ಸುದ್ದ ಆಯ್ತು ನಡಿ. ನೋನು ಮಾಮಾರಿಗೆ ಎಲ್ಲರ ಕಡೆ ಪರಿಚಯ ಇದ್ದಾರೆ ಬಿಡು. ಆದ್ರೆ ಇದು ಯಾವುದೋ ಒಂದು ಪಿಕ್ಚರ್ನಾಗ ಅದಲ್ಲೋ ಮರ, ಆ ಸೀನ್ ನಡ್ದಂಗೆ ಆಯ್ತಲ್ಲ ಇದು. ಇರ್ಲಿ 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 ಬಿಡ್ರಿ, ಬೇಡ, ಎಲ್ಲಿ ಕೂಡುದು ಬೇಡ, ಏನೂ ಬೇಡ. ನಿಮ್ಮ ಕರ್ತವ್ಯ ನೀವು ಮಾಡ್ರಿ. ಇಲ್ಲಿ ಸರು ಮಾಮ ಗೀಮ ಅವೆಲ್ಲ ಮನ್ಯಾಗ. ಹಾಂ, ಒಳ್ಳೆ ಸ್ಥಾನಕ್ಕೆ ಬಂದಿಲ್ಲ, ಅಷ್ಟು ಸಾಕು ನಮಗೆ. ಸರ, ಏನಿಲ್ರಿ, ನಮ್ಮ ಪಂಚಾಯತಿ ಅಧ್ಯಕ್ಷರು ಸುಂದ್ರಿ ಅಂತೇಳಿ ಅವರು ಚಲೋ ಹೆಣ್ಮಗಳಿದ್ದಾಳ್ರಿ, ಅವ್ರನ್ನ ಬಿಡ್ರಿ ಅಂತೇಳಿ ಕೇಳಿಕ್ ಬಂದಿದ್ದೀವಿ ನೋಡ್ರಿ. ಅವರು ಅಂಥ ಮನುಷ್ಯರನ್ನೇ ಅಲ್ರಿ. ಏನೋ ಒಂದು ಮಿಸ್ಟೇಕ್ ಆಗ್ಯದ್ರಿ ಅಥವಾ ಯಾರೋ ನಿಮಗೆ ತಪ್ಪು ಮಾಹಿತಿ ಕೊಟ್ಟಾರ ಅಂತ ನನ್ನ ಅನಿಸಿಕೆ ರೀ. ಯಾಕಂದ್ರೆ ನಾವು ನೋಡ್ತಿರ್ತೀವಲ್ರಿ ಊರಾಗ, ಅಂತ ಹೆಣ್ಮಗಳ ಅಲ್ರಿ, ಲಂಚಕೋರ್ ಹೆಣ್ಮಗಳಂತ್ರೂ ಒಟ್ಟ ಅಲ್ಲ ಹೇಳ್ರಿ. ಹೌದ್ರಿ, ಸಾರಿ ರೀ ಮಾಮ, ಆದ್ರೆ ನಮ್ಮ ಕರ್ತವ್ಯ ನಾವು ಮಾಡ್ಬೇಕಾಗ್ತದಲ್ರಿ. ಮ್ಯಾಲಿನ ಆಫೀಸರ್ ಹೇಳಿದ್ದು ಕಾನೂನು ಪ್ರಕಾರ ಏನೇನು ಮಾಡ್ಬೇಕಲ್ಲ ಅದೆಲ್ಲ ಮಾಡೋ ಸಲುವಾಗಿ ಕರ್ಕೊಂಡು ಬಂದೀವ್ರಿ ಮಾಮ. ಆಯ್ತಾಯ್ತು, ನಾ ಅದಕ್ಕೇನು ತಪ್ಪು ಅನ್ನಂಗಿಲ್ಲ. ನಿಮ್ಮ ಕರ್ತವ್ಯ ಏನದಲ್ಲ ಅದನ್ನು ನೀವು ಮಾಡಲೇಬೇಕು. ಅದನ್ನು ತಡಿಲಿಕ್ಕೆ ಯಾರಿಗೂ ಆಗಂಗಿಲ್ಲ. ಯಾ ಅಣ್ಣ ತಮ್ಮ ಇರಲಿ, ಮನ್ನವರಾದ್ರೂ ಸಹಿತ ಏನೇ ತಪ್ಪಿದ್ರೂ ಅದನ್ನು ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಅದು ಗುಡ್, ನಾನು ತಪ್ಪು ಅಂತ ಹೇಳಲಿಕತ್ತಿಲ್ಲ. ಆದ್ರೆ ಏನೇನು ಪ್ರೊಸೆಸ್ ಅದಾವಲ್ಲ ಅದನ್ನು ನಡೆಸ್ ನೀನು. ಈ ಕೇಸ್ ಮುಗಿತನ ಬೇಕಂದ್ರೆ ನಾ ಜಾಮೀನು ಹಾಕ್ತೀನಿ. ಯಾಕಂದ್ರೆ ಹೆಣ್ಮಗಳಾಗ್ತಾಳಲ್ಲ, ಇಲ್ಲಿ ಇರೋದು ಸರಿ ಅನ್ಸಂಗಿಲ್ಲ ಅಷ್ಟು. ಊರನ್ ಮಂದಿ ಎಲ್ಲ ತಯಾರಾಗಿದ್ರು ಬರ್ಲಿಕ್ಕೆ, ನಾನೇ ಬೇಡ ಮಾತಾಡಿ ಕರ್ಕೊಂಡು ಬರ್ತೀನಿ ಅಂತೇಳಿ ಬಂದೀನಿ. ಅದ್ರ ಸಲುವಾಗಿ ಹೇಳಿಕತ್ತೀನಿ. ನಿನ್ನ ಪ್ರೊಸೆಸ್ ನೀನು ಮುಗಿಸು, ಮುಂದುವರ್ಸು. ಆ ಹೆಣ್ಮಗಳು ಮಾತ್ರ ಮನೆಗೆ ಕಳಿಸ್ಬಿಡ್ರಪ್ಪ. ಈಗಷ್ಟೇ ಬಿಟ್ಟು ಕಳಿಸು. ಮತ್ತು ಕೇಸ್ ಆಯ್ತಂದ್ರೆ ಒಂದು ವೇಳೆ ಕೋರ್ಟ್ನ್ಯಾಗ ಹಾಕಿ ಚಾಲೆಂಜ್ ಮಾಡ್ತಾಳೆ, ಏನೇನು ಮಾತಾಡ್ಬೇಕಲ್ಲ ಅಲ್ಲಿ ಅಟೆಂಡ್ ಆಗ್ತಾಳೆ ಕೋರ್ಟಿಗೆ ಬಂದು. ಅದಕ್ಕೇನು ಯಾವುದಕ್ಕೂ ಅಡ್ಡಿ ಪಡ್ಸಂಗಿಲ್ಲ. ನೀ ಅದ್ರ ಬಗ್ಗೆ ಏನೂ ವಿಚಾರ ಮಾಡಬೇಡ. ಸರಿ ರೀ ಮಾಮ, ಹಾಗೆ ಆಗಲಿ ರೀ, ಕರ್ಕೊಂಡು ಹೋಗ್ರಿ. ಆದ್ರೆ ಆ ಹುಡುಗನ ಒಂದು 2 ದಿನ ಇಟ್ಕೋಬೇಕಾಗ್ತದೆ ರೀ ಮಾಮ. ವಿಚಾರಣೆ ಮಾಡಿ ಆಮೇಲೆ ಕಳಿಸ್ತೀನಿ ರೀ. ಯಾಕಂದ್ರೆ ಕಂಪ್ಲೇಂಟ್ ಕೊಟ್ಟವ್ರಿಗೆ ಉತ್ತರ ಕೊಡ್ಬೇಕಾಗ್ತದಲ್ರಿ. ಈಗ ಇಬ್ಬರನ್ನ ಬಿಟ್ಟು ಕಳಿಸ್ಬಿಟ್ಟಿವಂದ್ರೆ ನಮಗೊಂಚೂರು ವ್ಯಾಲ್ಯೂ ಕಡಿಮೆ ಆಗ್ತದೆ ರೀ ಅದಕ್ಕೆ. ಹೌದಾ, ಆಯ್ತಾಯ್ತು. ರವಿನ 2 ದಿನ ಇಟ್ಕೋರಿ, ಬೇಡ ಅನ್ನಂಗಿಲ್ಲ. ರವಿ, ನೀ 2 ದಿನ ಇದ್ದ ಬಾರಪ್ಪ. ಯಾಕಂದ್ರೆ ನೀನು ತಪ್ಪು ಮಾಡಿದಿ. ಹಂಗೆಲ್ಲ ರೊಕ್ಕ ಇನ್ನೊಂದ್ಸಲ ಬಳಸ್ಕೊಳಿಕ್ಕೆ ಹೋಗ್ಬೇಡ್ರಪ್ಪ. ಹಂಗೇನ್ರ ಇದ್ದಾಗ ಊರಾಗ ಹಿರಿಯರು ಅಂತ ನಾವು ಇರ್ತೀವಿಲ್ಲ, ಸಹಾಯ ಬೇಕಂದ್ರೆ ಬಂದು ಕೇಳಬೇಕು. ಅದು ಅದು ಬಿಟ್ಟು ಕೈಯಾಗ ರೊಕ್ಕ ಆಡ್ತಾವಂದ್ಕನೆ ಯಾವರ ಯಾವರ ರೊಕ್ಕ ಬಳಸ್ಕೊಳ್ಳೋದು ಸರಿ ಅನ್ಸಂಗಿಲ್ಲ. ಅದು ತಪ್ಪು ಮಾಡಿದಿ, ಒಂದೆರಡು ದಿನ ಜೈಲ್ನಾಗ ಇದ್ದು ಬಾ. ಹಾಂ.
ಹಾಂ, ಆಯ್ತು ರೀ ಮಾಮಾರ.
ಹಂಗಂತೇಳಿ ಸುಂದ್ರಿ ಅಕ್ಕನ ಕರ್ಕೊಂಡು ಹೋದ್ರು, ನಾನು ಬಿಟ್ಟು ಹೋದ್ರು ಅಂತೇಳಿ ಏನು ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡ. ಒಂದು 2-3 ದಿನ ಬಿಟ್ಟು ನಾ ಏನು ಮಾಡ್ಬೇಕಲ್ಲ ಅದನ್ನು ಮಾಡ್ತೀನಂತ, ನಿನ್ನೂ ಕರ್ಕೊಂಡು ಹೋಗ್ತೀನಿ. ಹಾಂ.
ಹಾಂ, ಆಯ್ತು ರೀ ಮಾಮಾರ.
ಆಯ್ತು ರೀ ಮೇಡಮ್ರ, ನೀವು ಹೋಗ್ರಿ ಈಗ. ಒಂದು ಸ್ವಲ್ಪ ನಾವು ಯಾವಾಗ ಕರಿತೀವಲ್ಲ ಅವಾಗ ಕರೆದಾಗ ಎನ್ಕ್ವೈರಿಗೆ ಬಂದು ಅಟೆಂಡ್ ಆಗ್ಬೇಕಾಗ್ತದೆ ರೀ ಮೇಡಮ್ ನೀವು.
ಆಯ್ತು ಹೇಳಿ ಸರ, ಬಂದೇ ಬರ್ತೀನಿ ರೀ ನಾ, ಹಂಗೇನು ಇದು ಮಾಡಂಗಿಲ್ಲ.
ಸರಿ ಸರಿ ರೀ, ಹೋಗ್ರಿ ಹಂಗಂದ್ರೆ ಈಗ.
ಮಾಮಾರ ಪುಣ್ಯ ಬರಲಿ ರೀ. ಕರೆಗೂ ನಮ್ಮ ಊರಿನ ದೇವ್ರು ನೋಡ್ರಿ ಮಾಮ ನೀವು. ಇನ್ನು ಒಳಗೆ ಸಹಿತ ಹೋಗಿಲ್ರಿ, ಯಾವಾಗಲೇ ಬಂದು ನನ್ನ ಪರವಾಗಿ ನಿಂತು ನಾನು ಬಿಡಿಸ್ಕೊಂಡು ಹೊಂಟಿರಿ ಮಾಮ. ಭಾಳ ಅಂದ್ರೆ ಭಾಳ thanks ರೀ ಮಾಮ ನಿಮಗೆ.
ಏ, ಅದಕ್ಕೆಲ್ಲ ಹಂಗೆ ಯಾಕಂತಿ, ಸುಮ್ಮಿರವ. ಏನವಾ ಸುಂದ್ರಿ ಅಕ್ಕ, ಮಾಮ ಒಬ್ಬರೇ ಬಂದಾರನು ಅಂದ್ರು, ನಾನು ದೇವ್ರೇ ಅವ್ವ ಈ ಊರಿಗೆ.
ಹೌದೌದು ಸೀನಣ್ಣ, ನೀನು ದೇವರಿದ್ದಂಗೆ ಕರೆಗೂ. ನನ್ನೆಲ್ಲ ಕಷ್ಟಗಳಿಗೂ ಆಗಿಯಪ್ಪ ನೀನು. ನಿನ್ನೂ ಯಾವತ್ತೂ ಬಿಟ್ಕೊಡಂಗಿಲ್ಲ ನಾನು.
ಆಯ್ತಾಯ್ತು, ಮನೆಗೆ ಬರ್ತೀಯೇನು ಒಲ್ಯಾಕ? ಈಗ ಪೊಲೀಸ್ ಸ್ಟೇಷನ್ದಾಗ ಇರುದಿತ್ತು, ಒಂದೆರಡು ದಿನ ಇದ್ದು ಬಾ. ನೋಡಿ ಇಲ್ಲಿ ಹೆಂಗೆ ಮಾಡಿರ್ತಾರೆ ಅಡಿಗೆ, ಅನ್ನ ಸಾರು ಅದೆಲ್ಲ ರುಚಿ ಇರ್ತದನ. ಗಿಲಾಟಿ ತಾಟ್ನ್ಯಾಗ ಹಾಕೊಂಡು ಊಟ ಮಾಡು, ಒಂಥರ ಎಲ್ಲ ಅನುಭವ ಇರ್ಬೇಕು ಸುಂದ್ರಿ ಅಕ್ಕ.
ಸೀನಣ್ಣ, ಮೊದಲೇ ನನಗೆ ಟೆನ್ಷನ್ ಆಗ್ಯದ, ಈಗ ನಿಮ್ಮಿಬ್ಬರನ್ನ ನೋಡಿ ನನಗೊಂದು ಸ್ವಲ್ಪ ಟೆನ್ಷನ್ ಕಡಿಮೆ ಆಗ್ಯದ ಟೆನ್ಷನ್. ಅಗಳು ಎಷ್ಟು ಬೇಜಾರಾಗಿತ್ತು ಗೊತ್ತನು? ಮಾಮಾರಿಗೆ ಫೋನ್ ಮಾಡೀನಿ, ಮಾಮಾರನು ಎತ್ತವಲ್ರು. ನಿನ್ನ ಫೋನ not reachable ಬರಾಕತ್ತದ. ನಾ ಏನು ಮಾಡಲಿ ಹೇಳಿ? ಇವರೇ ಪಂಚಾಯತಿಯಿಂದ ಜಲ್ದಿ ಬರ್ರಿ ಬರ್ರಿ ಅಂತೇಳಿ ಫೋನ್ ಮಾಡ್ಲಿಕತ್ತಾರ. ಇಷ್ಟು ಒದ್ದಾಡಿನಿ ಅಂದ್ರೆ ನನಗೆ ಗೊತ್ತದು.
ಹೌದುವಾ, ನಾನೊಂದು ಇವತ್ತ ಫೋನ್ ಬಿಟ್ಟು ಹೋಗೀನಿ. ಆಯ್ತಳವ, ನಡಿ ನಡಿ ಈಗ.
ಮಾಮಾರ, ಒಂದು ನಿಮಿಷ ರೀ, ನನ್ನ ಮೇಲೆ ಯಾರು ಕಂಪ್ಲೇಂಟ್ ಕೊಟ್ಟಾರಂತೇಳಿ ಒಂದು ಸ್ವಲ್ಪ ಕೇಳಿ ಬರ್ತೀನಿ ರೀ ಹೋಗಿ.
ಏ ಬ್ಯಾಡವ್ವ, ಈಗೇನು ಕೇಳ್ತಿದಿ? ಅಲ್ಲೇ ಊರಿಗೆ ಹೋಗಿ ನಾವೇ ಕಂಡಿಡ್ಯಾಮು. ನೋಡುವ, ಅವರು ಸರ್ಕಾರಿ ಕೆಲಸದ ಮೇಲೆ ಇರ್ತಾರ, ಹಾಗೆಲ್ಲ ಹೇಳಿಕ್ ಬರಂಗಿಲ್ಲ. ಹೇಳಿದ್ರಂದ್ರೆ ಮತ್ತೆ ಸುಮ್ಮನೆ ಅವ್ರು ಹೇಳ್ಬೇಡ ಅಂದಿರ್ತಾರ, ಹೇಳಿದ್ರಂದ್ರೆ ಅವ್ರ ನೌಕರಿಗೆ ಪರಿಣಾಮ ಆತಿರ್ತಾವ ಏನ್ರ. ಸುಮ್ಮನೆ ಯಾಕೆ ಬೇಕಂತ ನಾವೇ ಊರಾಗ ಕಂಡಿಡ್ಯಾಮ್ ನಡಿ. ಯಾಕಂದ್ರೆ ಆ ಆಫೀಸರ್ ಬೇರೆ ಪರಿಚಯ ಇದ್ದವಿದ್ದಾನ, ನಮ್ಮಗ ಮುಲಾಜಿಗೆ ಮುರಿಲಾರ್ದ ಹೇಳಿದಂದ್ರೆ ಮತ್ತೆ ಅವ್ರ ನೌಕರಿಗೆ ಅಡಚಣೆ ಆಗ್ಬಿಡ್ದಲ್ಲ. ಯಾರಿಗೂ ಕೆಟ್ಟದ್ದು ಬಯಸ್ಬಾರ್ದು ಸುಂದ್ರಿ. ಬಾ ಹೋಗಮು. ಏನು ನೋಡ, ಇಂಥ ಸತ್ಯಗಳು ಮುಚ್ಚಿಡಂಗಿಲ್ಲ ಸುಂದ್ರಿ, ಯಾವಾಗಾದ್ರ ಅವ್ನ ಬೈಲಿಗೆ ಬರುದ. ಬಾ ಹೋಗುಮ ಈಗ. ಸುಂದ್ರಿ ಅಕ್ಕ, you don't worry, ನೀ ಏನೂ ಇದ್ರ ಬಗ್ಗೆ ವಿಚಾರ ಮಾಡಬೇಡ, ನಾ ಕಂಡು ಹಿಡ್ದೇ ಹಿಡಿತೀನಿ. ಅಲ್ಲ, ನಮ್ಮ ಇಷ್ಟು ನಿಯತ್ತಿಂದ ಇರೋಂಥ ಸುಂದ್ರಿ ಅಕ್ಕನ ಮೇಲೇನೆ ಇಂಥ ಭ್ರಷ್ಟಾಚಾರದ ಕೇಸ್ ಹಾಕ್ಯಾರಂದ್ರ ಯಾರಿರ್ಬೋದು ನಮ್ಮೂರಾಗ ಅಂಥವ್ರು? ಇದನ್ನು ಕಂಡಿಡಿಲಾರ್ದ ನಾ ಬಿಡಂಗೇ ಇಲ್ಲ. ಸಿಕ್ಕ ಬಿದ್ರಲ್ಲೋ ನನ್ನ ಕೈ ಚಳಕ ತೋರ್ಸೇ ಬಿಡ್ತೀನಿ ಅವ್ರಿಗೆ. ನೋಡಕಂತೆ ಅಂತ ಕಚಕ್ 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 ಅಂತ ಕತ್ತರಿಸೇ ಹಾಕ್ಬಿಡ್ತೀನಿ. ಹ್ಞೂ ಆಯ್ತಳಪ್ಪ, ಕತ್ತರ್ಸಕಂತೆ ಅಂತ. ನಡ್ರಿ ಈಗ ಮನೆಗೆ ಹೋಗೋ ಮೊದಲು.
ಹೆಂಗೆ ಅನಿಸ್ತ್ರಿ ನಮ್ಮ ವಿಡಿಯೋ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ.
ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ. ಎಲ್ಲರಿಗೂ ಧನ್ಯವಾದಗಳು.